Hi viewers, welcome back to my YouTube channel. So ನಾನು ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಲಂಚ್ಗೆ ಚಪಾತಿ ಮಾಡ್ಕೊಂಡಿದ್ದೆ ಆ್ಯಂಡ್ ಅದ್ರ ಕಾಂಬಿನೇಷನ್ಗೆ ಚಟ್ನಿ ಮಾಡಿದ್ದೆ. ಆ್ಯಂಡ್ ಹಾಗೆ ನಮ್ಮ ಪಾಪುಗೆ ಇಲ್ಲಿ ಫುಡ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವತ್ತು ಅವಳಿಗೆ ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ವೀಕ್ಲಿ 3 ಟೈಮ್ಸು ನಾನೇನಾದರೂ ಈ ಥರ ಫುಡ್ನ ಕೊಡ್ತೀನಿ. ಯಾಕಂದರೆ ಅವಳಿಗೆ ಡೈಜೆಷನ್ ಆಗುತ್ತೆ ಅಲ್ವಾ, ನೋಡಿಕೊಂಡು ಚೆಕ್ ಮಾಡಿಕೊಂಡು ನಾನು ಅವಳಿಗೆ ಫುಡ್ನ ಕೊಡ್ತೀನಿ. ಒಂದು ಸತಿ ಡ್ರೈ ಫ್ರೂಟ್ಸ್ ವಿತ್ ಸ್ವಲ್ಪ ಅವಲಕ್ಕಿನ ನೆನೆಸ್ಬಿಟ್ಟು ಮಿಕ್ಸಿ ಹಾಕ್ಬಿಟ್ಟು ಅದೊಂದು ಫುಡ್ನ ಕೊಡ್ತೀನಿ. ಆ್ಯಂಡ್ ಸಮ್ಟೈಮ್ಸ್ ಇದನ್ನು ಕೊಡ್ತೀನಿ ಆ್ಯಂಡ್ ಫ್ರೂಟ್ಸ್ನ ಕೂಡ ಕೊಡ್ತಾ ಇರ್ತೀನಿ. ಆ್ಯಂಡ್ ಈ ಫುಡ್ ಫೀಡರ್ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಮತ್ತು ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ಇದ್ರ ಡೀಟೇಲ್ಸು. ಆ್ಯಂಡ್ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಆಗಿರುತ್ತೆ ಇದು. ಆ್ಯಂಡ್ ಯಾರ್ಯಾರ ಮನೇಲಿ ಬೇಬೀಸ್ ಇದೆಯೋ ಅವ್ರಿಗಂತೂ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಆಗಿರುತ್ತೆ. ಸೊ ಒಂದು ಸತಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆಯೇ ನೈಟು ಡಿನ್ನರ್ಗೆ ನಮ್ಮ ಚಂದನ ಏನಾದರೂ ಮಾಡ್ಕೊಂಡು ತಿನ್ನೋಣ ಸ್ಪೆಷಲಾಗಿ ಮ್ಯಾಗಿ ಏನಾದರೂ ಅಂತ ಹೇಳಿದ್ಲು. ಸೊ ಅದಕ್ಕೆ ಮ್ಯಾಗಿನ ಮಾಡ್ಕೊಂಡಿದ್ವಿ. ಎವ್ರಿ ಟೈಮ್ ಅನ್ನ ಸಾರು ತಿಂದು ಸ್ವಲ್ಪ ಬೋರಾಗಿತ್ತು. ಸೊ ಅದಕ್ಕೆ ಸ್ವಲ್ಪ ಸಿಂಪಲಾಗಿ ಮ್ಯಾಗಿನ ಮಾಡ್ಕೊಂಡ್ವಿ. ಆ್ಯಂಡ್ ಹಾಗೆ ಅದ್ರ ಜೊತೆಗೆ ಸಣ್ಣದಾಗಿ ಬ್ಯೂಟಿ ಟಿಪ್ಸ್ನ ಕೊಡೋಣ ಅಂತ ಹೇಳ್ಬಿಟ್ಟು, ಇದೆಲ್ಲರಿಗೂ ಗೊತ್ತೇ ಇರುತ್ತೆ ಕಸ್ತೂರಿ ಅರಿಶಿನ. ಆ್ಯಂಡ್ ಇದ್ರ ಫೀಚರ್ಸ್ ಏನಪ್ಪ ಅಂತಂದರೆ, ಇದನ್ನು ಮ್ಯಾಕ್ಸಿಮಮ್ಮು ಬಾಣಂತಿಯರು ಮನೇಲಿ ಯೂಸ್ ಮಾಡ್ತಾರೆ. ಯಾರ ಮನೇಲಿ ಬಾಣಂತಿ ಈಗ ಮಗು ಆಗಿರುತ್ತಲ್ಲ, ಸೊ ಅಲ್ಲಿ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಇದು ಪ್ಯೂರ್ ಅರಿಶಿನ ಅಂತ ಹೇಳ್ತಾರೆ. ಇದನ್ನು ನಾನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇರ್ತೀನಿ ಅವಾಗವಾಗ, ಯಾವಾಗಾದ್ರೂ ಫ್ರೀ ಆಗಿರಬೇಕಾದ್ರೆ. ಇದು ಎಷ್ಟು ಯೂಸ್ಫುಲ್ ಅಂತಂದರೆ, ನನ್ನ ಪ್ರಕಾರ ನನಗಿದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಮುಖಕ್ಕೆ ಈ ಬ್ಲ್ಯಾಕ್ ಮಾರ್ಕ್ಸ್ ಎಲ್ಲ ಏನಿರುತ್ತೆ, ಡಾರ್ಕ್ ಸರ್ಕಲ್ಸ್ ಎಲ್ಲ ಇದು ಮ್ಯಾಕ್ಸಿಮಮ್ ಕಮ್ಮಿ ಆಗ್ತಾ ಬರುತ್ತೆ. ಇದು ಡಿಪೆಂಡ್ಸ್ ಅವ್ರವ್ರ ಸ್ಕಿನ್ ಮೇಲೆ. ಇದನ್ನು ಕನ್ಸಲ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಇದು. ನೋಡಿ, ನಾನು ಅಪ್ಲೈ ಮಾಡಿಕೊಂಡು ಕೂಡ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಹಣೆ ಮೇಲೆ ತುಂಬಾ ಒಂದು ಬ್ಲ್ಯಾಕ್ ಮಾರ್ಕ್ ಇತ್ತು, ಬಟ್ ಇದನ್ನ ಅಪ್ಲೈ ಮಾಡ್ತಾ ಬರ್ತಾ ಇದ್ದೀನಿ, ನಂಗೆ ಆಲ್ಮೋಸ್ಟ್ ಎಲ್ಲ ಕಮ್ಮಿ ಆಗಿದೆ. ಇದು ತುಂಬ ಹೀಟು, ಇದನ್ನು ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಈಗ ಹೇಳಿಬಿಟ್ಟ ತಕ್ಷಣ ಅಪ್ಲೈ ಮಾಡ್ಕೊಳ್ಳೋದಕ್ಕಾಗಲ್ಲ, because ತುಂಬ ಹೀಟ್ ಆಗಿರೋದ್ರಿಂದ ಇದು ಅವ್ರವ್ರ ಸ್ಕಿನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಹಾಗೆಯೇ ನೈಟ್ ಮಲ್ಕೊಳ್ಳುವಾಗ ಸುಮ್ಮನೆ ನಮ್ಮ ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಮಲ್ಕೊಳ್ತೀವಿ. ಅವಳಿಗೆ ಈ ರಗ್ಗು, ವೈಟ್ ಕಲರ್ ರಗ್ಗು ಏನಿದೆ ತುಂಬಾ ಇಷ್ಟಪಡ್ತಾಳೆ. ಸೊ ಆಟ ಆಡ್ಕೊಂಡು ಮಲ್ಕೊಳ್ತೀವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಗಾಳಿ ಎಲ್ಲ ಬರ್ತಾಯಿದೆ. ಆ್ಯಂಡ್ ಹಾಗೆ ನಮ್ಮ ಪಾಪುನ ನಾನು ಹಾಲಲ್ಲಿ ಸ್ವಲ್ಪ ಹೊತ್ತು ಕರ್ಕೊಂಬರ್ತೀನಿ. ಇಲ್ಲಿ ಲೈಟಾಗಿ ತುಂಬ ಚೆನ್ನಾಗಿ ಬಿಸಿಲು ಬರುತ್ತೆ. ಸ್ವಲ್ಪ ಹೊತ್ತು ಎಳೆ ಬಿಸಿಲಲ್ಲಿ ಮಗುನ ನಿಲ್ಲಿಸಿದ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಸೊ ಬಾಗ್ಲ ಹತ್ರ ಕರ್ಕೊಂಡು ಬಂದು ನಿಲ್ಲಿಸ್ಕೊಳ್ತೀನಿ. ಆ್ಯಂಡ್ ಹಾಗೆಯೇ ಈ ಕೊಕೊಮೆಲನ್ ರೈಮ್ಸ್ ಏನಿದೆ ಅದು ನಮ್ಮ ಪಾಪುಗೆ ತುಂಬಾ ಇಷ್ಟ ಆಗುತ್ತೆ. ಇದು ಹಾಕ್ಬಿಟ್ರೆ ಸ್ವಲ್ಪ ಹೊತ್ತು ಸೈಲೆಂಟಾಗಿರ್ತಾಳೆ. ಸೊ ಊಟ ಕೂಡ ಮಾಡ್ತಾಳೆ ಈಸಿಯಾಗಿ. ಅವಳಿಗೆ ಏನು ತಿನ್ನಿಸ್ತೀವೋ ಅದನ್ನು ಈಸಿಯಾಗಿ ತಿಂತಾಳೆ. ಸ್ವಲ್ಪ ಹೊತ್ತು ಅಳು ಕಮ್ಮಿ ಮಾಡ್ತಾಳೆ. ಹೊಟ್ಟೆ ಹಸುವಾದರೆ ಸ್ವಲ್ಪ ಕಷ್ಟ ಮಕ್ಕಳು, ಬಟ್ ಅಳ್ತಾ ಇರಬೇಕಾದ್ರೆ ಈ ರೈಮ್ಸ್ ಹಾಕಿದ್ರೆ ಸ್ವಲ್ಪ ಇಷ್ಟಪಟ್ಟು ನೋಡ್ತಾಳೆ. ಈ ಮಕ್ಕಳಿಗೆ ಈ ರೈಮ್ಸ್ ಅಂದರೆ ತುಂಬಾ ಇಷ್ಟಪಡ್ತಾರೆ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ಈ ಒಂದು ರೈಮ್ಸ್ನ ತುಂಬಾ ಇಷ್ಟಪಡ್ತಾರೆ ನಾನು ಕೇಳಿರೋ ಹಾಗೆ. ಆ್ಯಂಡ್ ನಮ್ಮ ಪಾಪುಗಂತೂ ಈ ರೈಮ್ಸ್ ತುಂಬಾ ಇಷ್ಟ. ಮೊಬೈಲಲ್ಲಾಯಿತು, ಟಿವಿಯಲ್ಲಾಯಿತು, ಎನಿ ಟೈಮ್ ಕೇಳ್ತಾಳೆ ಈ ಒಂದು ರೈಮ್ಸ್ನ.
ಆ್ಯಂಡ್ ಹಾಗೆ ನಮ್ಮ ಚಂದನ ಕೆಳಗಡೆ ಅಂಗಡಿಗೆ ಹೋಗಿದ್ದಾಳೆ, ಬಿಸ್ಕೆಟ್ಸ್ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು. ನಾವು ಬೆಳಗ್ಗೆ ಎದ್ದರೆ ಮನೇಲಿ ಕಾಫಿ ಕುಡಿದ್ವಲ್ಲ, ಸೊ ಬಿಸ್ಕೆಟ್ ಇರುತ್ತೆ ಅದ್ರ ಜೊತೆಗೆ. ಆ್ಯಂಡ್ ಹಾಗೆಯೇ ಈವ್ನಿಂಗು ನಮ್ಮ ಚಂದನ ಏನಾದರೂ ಸ್ನ್ಯಾಕ್ಸ್ಗೆ ತರಿಸ್ಕೊಳ್ಳೋಣ pizza ಅಂತ ಹೇಳಿದ್ಲು. ಸೊ pizzaನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದು ಬಂದುಬಿಟ್ಟು 105, ಒಂದು ಬಾಕ್ಸಲ್ಲಿ 105 ರುಪೀಸ್ ಇದು. ಇದು 4 ಪೀಸ್ ಇರುತ್ತೆ. ಎಲ್ಲರಿಗೂ ಇದ್ರ ಬಗ್ಗೆ ಐಡಿಯಾ ಇರುತ್ತೆ. ಬಟ್ ನಾನು ಇದನ್ನು ಸೇಮ್ ಬುಕ್ ಮಾಡ್ಕೊಂಬಿಟ್ಟಿದ್ದೀನಿ ಎರಡೂ. ಬಟ್ ಟೇಸ್ಟ್ ಚೆನ್ನಾಗಿತ್ತು. ಬಟ್ ನಾನು ತಿನ್ನೋ ಹಾಗಿರಲಿಲ್ಲ ಅಂತ ಹೇಳಿಬಿಟ್ಟು ಜಸ್ಟ್ ಒಂದು ಪೀಸ್ ತಿಂದೆ. ಆ್ಯಂಡ್ ಅದಾದ ನಂತರ ಸ್ವಲ್ಪ ಮನೆಗೆ ರೇಷನ್ ಐಟಮ್ಸ್ನ ಬುಕ್ ಮಾಡಿಕೊಂಡೆ.
ಇದು ಬಂದು ಕೋಲಂ ರೈಸ್. ನಾವು ಎವ್ರಿ ಟೈಮ್ 25 kgs ಬ್ಯಾಗ್ನ ತರಿಸ್ಕೊಬಿಡ್ತೀವಿ, ಬಟ್ ಈ ಟೈಮ್ ತರ್ಸ್ಕೊಳಕ್ಕಾಗಲಿಲ್ಲ. ಸೊ ಈ ಥರ ನಾನು ಕವರಲ್ಲಿ ತರಿಸ್ಕೊಂಡಿದ್ದೀನಿ. ಇದು 5 kgs bag. Food ಮಾಡ್ತಾ ಇದ್ದೀನಲ್ವಾ, ಸೊ ಅವಲಕ್ಕಿ ಮೊನ್ನೆ ಲಾಸ್ಟ್ ಒಂದು ವೀಡಿಯೋದಲ್ಲಿ ತೋರಿಸಿದ್ನಲ್ವಾ ಅದಿದು. ಸೊ ಇದು ಅವಲಕ್ಕಿ ಹಾಕೋಣ ಅಂತ ಹೇಳಿದ್ದು. ಆ್ಯಂಡ್ ಇದು ಬಂದುಬಿಟ್ಟು ಲಿಟಲ್ ಬೇಬಿ ವೈಪ್ಸ್, ಇದು ನಮ್ಮ ಬೇಬಿಗೆ. ಆ್ಯಂಡ್ ಇದು ನಮ್ಮ ಚಂದನಿಗೆ ಪಾಸ್ತಾ ಸ್ಕೂಲ್ಗೆ. ಸೊ ಕರ್ಡ್ ಸ್ವಲ್ಪ ಬುಕ್ ಮಾಡ್ಕೊಂಡಿರೋದು. ಆ್ಯಂಡ್ ಬೇಬಿ ಮೂಮೆಂಟ್ಸ್ ಇದು ಬಾಡಿ ಲೋಷನ್, ಚಿಕ್ಕೂಸ್ ಬೇಬಿ ಮೂಮೆಂಟ್ಸ್ ಇದು ಲಾಸ್ಟ್ ವೀಡಿಯೋದಲ್ಲಿ ಮಾಡಿದ್ದೀನಿ ಇದ್ರ ಬಗ್ಗೆ. ತುಂಬಾ ಬ್ಯೂಟಿಫುಲ್ ಇದು ಲೋಷನ್ ಇತ್ತು. ಆ್ಯಂಡ್ ಇದು ಬಂದುಬಿಟ್ಟು ಫ್ರೆಂಡ್ಸ್, ನಾನು ಯಾವಾಗಲೂ ಹೇಳ್ತೀನಲ್ವಾ, ಬ್ಲಿಂಕಿಟ್ ಅವರು ಏನಾದರೂ ಸ್ವಲ್ಪ ಜಾಸ್ತಿ ಐಟಮ್ಸ್ನ ತೊಗೊಂಡ್ರೆ ಇದೇನಾದರೂ ಸ್ಯಾಂಪಲ್ ಏನಾದರೂ ಥರ ಫ್ರೀಯಾಗಿ ಕೊಟ್ಬಿಟ್ಟು ಕಳಿಸ್ತಾರೆ. ಸೊ ಈ ಸತಿ ಏನು ಕೊಟ್ಟಿದ್ರು ಅಂತ ನೋಡೋಣ. ಡೈಲಿ ಮಾಯ್ಶ್ಚರೈಸಿಂಗ್ ಮಿಲ್ಕಿ ಸಾಫ್ಟ್ ಕೊಟ್ಟು ಕಳಿಸಿದ್ದಾರೆ. ಸೊ ನೋಡಿ, ಇದು ಲಾಸ್ಟ್ ಟೈಮು ಇದ್ರದ್ದೊಂದು ನಮಗೆ ಸ್ಯಾಂಪಲ್ ಕೊಟ್ಟು ಕಳಿಸಿದ್ರು. ಸೊ ಇದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಈ ಟೈಮ್ ಕೂಡ ನಾನು ಇದನ್ನೇ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಇದನ್ನೇ ಕೊಟ್ಟು ಕಳಿಸಿದ್ದಾರೆ ಈ ಸತಿ ಸ್ಯಾಂಪಲ್ಲು. ಸೊ ಈ ಸತಿ ಟ್ರೈ ಮಾಡೋಣ. ಫ್ರೆಂಡ್ಸ್, ಇವಾಗ ನಮ್ಮ ಮನೇಲಿ ಜಸ್ಟ್ ಸಿಂಪಲಾಗಿ ಕರ್ಡ್ ರೈಸು, ಯಾಕಂತಂದರೆ pizza ತರಿಸಿದ್ವಲ್ಲ, ಸೊ pizza ತಿಂದ್ಬಿಟ್ಟು ಅದು ಸ್ವಲ್ಪ ಹೆವಿ ಆಗೋಯ್ತು. ಸೊ ಸಿಂಪಲಾಗಿ ಕರ್ಡ್ ರೈಸ್ ಮಾಡಿದ್ದೀನಿ ಅಷ್ಟೇ.
ಸೊ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಇವಾಗ ಮಲ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಪಾಪು ಆಲ್ರೆಡಿ ಮಲ್ಬಿಟ್ಟಿದ್ದಾಳೆ. ಸೊ ಇವಾಗ ಮಲ್ಗೋ ಟೈಮು. ಆ್ಯಂಡ್ ನಮ್ಮ ಚಂದನ ಕೂಡ ಇವಾಗ ಮಲ್ಕೊಳ್ತಾ ಇದ್ದಾಳೆ. ಸೊ ನಾಳೆ ಟ್ಯೂಸ್ಡೇ ಆಗಿರೋದ್ರಿಂದ ಅವಳು ಸ್ವಲ್ಪ ಬರೆಯೋದು ಜಾಸ್ತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬರ್ಕೊಳ್ತಾ ಇದ್ದಾಳೆ. ಸೊ ಆಮೇಲೆ ಮಲ್ಕೊಳ್ತೀನಿ ಅಂತ ಹೇಳಿದ್ಲು. ಸೊ ಬರೆದ್ಬಿಟ್ಟು ಮಲ್ಕೊಳ್ತಾಳಂತೆ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Good night, sweet dreams.